ಸೇವಿತೆ ಪರಮ ಪುನೀತೆ ವಾರಿಜಾಕ್ಷನ ಹೃದಯ ವಿರಾಜಿತೆ, ವಾರಿಜಾಕ್ಷನ ಹೃದಯ ವಿರಾಜಿತೆ, ನಾರದ ಜನನಿ ಸೃಜನ ಸಂಪ್ರೀತೆ, ಇವಳೇ ವೀಣಾಪಾಣಿ ವಾಣಿ ತುಂಗಾತೀರ ವಿಹಾರಿಣಿ ಶೃಂಗೇರಿ ಪುರವಾಸಿನಿ.
ಹಿಂಗೆ ಹಾಕೊಂಡ್ಬಿಟ್ಟು ಮತ್ತೆ ಏನ್ ಮಾಡೋದು? ಪಾತ್ರೆ ತೊಳೆಯೋದು, ಪಾತ್ರೆ ತೊಳೆಯೋದು, ಇಲ್ಲ ಕಸ ಗುಡ್ಸೋದು, ಇಲ್ಲ ದನ ಒರ್ಸೋದು, ಅಡಿಗೆ ರೆಡಿ ಮಾಡೋದು, ಅದು ಮಾಡೋದು, ಇದು ಮಾಡೋದು ಹೋಗ್ತಿರ್ತೀರ, ರೈಟ್? ನಿನ್ ಮಕ್ಳು ಎಷ್ಟು ಗಂಟೆಗೆ ಎದ್ದೇಳ್ತಾರೆ? 7 ಗಂಟೆಗೆ. ಅದು ಆಗಿ ಎದ್ರೆ, ಇಲ್ಲ ಎದ್ದೇಳಂಗಿಲ್ಲ. ನೀನೇ ಹೊಡೆದು ಎದ್ದೇಳಿಸ್ಬೇಕು, ಎದ್ದೇಳಂಗಿಲ್ಲ, ರೈಟ್? ನೀನ್ ಇಲ್ಲಿ ಎದ್ದೇಳಿಸ್ತೀಯಾ, ಅವ್ರು ಸೋಫಾ ಮೇಲೆ ಮಕ್ಕೊಂಡ್ಬಿಟ್ಟಿರ್ತಾರೆ, ರೈಟ್? ಹೊರಗಡೆ. ಅವಾಗ ನೀನೇನ್ ಹೇಳ್ತೀಯಾ? ಎಷ್ಟು ಸಲ ಹೇಳೋದು ನಿನಗೆ ಗೊತ್ತಾಗಲ್ಲ, ಬೆಳಗ್ಗೆ ಸ್ಕೂಲಿಗೆ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ನಿನ್ನೆ ರಾತ್ರಿನೇ ಹೇಳಿದೀನಿ. ಫಸ್ಟ್ ಆಫ್ ಆಲ್ ನಿನ್ನೆ ರಾತ್ರಿ ಮಲಗಿಸ್ಬೇಕಾದ್ರೆ ಹೊಡೆದೇ ಮಲಗಿಸಿದ್ಯಾ. ಯಾರು 10 ಗಂಟೆಗೆ ಹೋಗಿ ನೀನ್ ಮಲ್ಕೋ ಅಂತ ತಕ್ಷಣ ಮಲಗಿಲ್ಲ. ಸೊ ಏನ್ ಮಾಡಿದ್ಯಾ? ಹೊಡಿತೀನಿ ನೋಡಿ, ನಾಟಕ ಮಾಡಬೇಡ, ಗೊತ್ತಾಗತ್ತೆ ನನಗೆ, ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಮಲ್ಕೋ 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 ಮಲ್ಕೋ. ನೀನ್ ಎಷ್ಟು ಗಂಟೆಗೆ ಬಿಟ್ಟು ಹೋಗ್ತೀಯ ಬೆಡ್ಡಿಗೆ? ನೀನ್ ಎಷ್ಟು ಗಂಟೆಗೆ ಹೋಗ್ತೀಯಾ? आप कितने बजे जा रहे हो डेली रात में? 11, 11:30 ಹೋಗು, ಎಲ್ಲ ಕೆಲಸ ಮುಗಿಸ್ ಉಫ್ ಒಳಗೆ ಹೋಗ್ತೀಯ. ಒಳಗೆ ಹೋದ್ಮೇಲೆ ಏನಾಗುತ್ತೆ? ಆ ಹುಡುಗನ್ ಪ್ರೀತಿಗೆ ಪ್ರೀತಿ ಗೊತ್ತಾಗ್ಬಿಡುತ್ತೆ, ಅವ್ನು ಮಲಗಿಲ್ ನಾಟಕ ಮಾಡ್ತಾನ. ಮತ್ತೆ ಹೊಡೆದ್ಬಿಟ್ಟು ನಾಟಕ ಮಾಡ್ತೀಯಾ, ಗೊತ್ತಾಗಲ್ಲ ನೀನು ಎಷ್ಟು ದಿವಸ ಅಂತ ಹಿಂಗೆ ಮಾಡ್ತೀಯ, ಗೊತ್ತಾಗಲ್ಲ. ನಾನು ಬೆಳಗ್ಗೆ ಏನಾದ್ರು ಲೇಟ್ ಆಗಿ ಎದ್ದೇಳ್ಬೇಕು ನೋಡು, ಅವಾಗ ಹೇಳ್ತೀನಿ ನಾನು ನಿನಗೆ. ಈಗಲ್ಲ, ಸ್ಕೂಲಿಗೆ ಲೇಟ್ ಆಗ್ಲಿ ಅದ ಅಂದ್ರೆ ಏನು? ರಾತ್ರಿ ಮಲಗಿಸ್ಬೇಕಾದ್ರೆ ಏನ್ ಮಾಡಿದೀವಿ ಅಂದ್ರೆ it means negative energy, negative energy ಹಾಕಿದೀವಿ. ಬೆಳಗ್ಗೆ ಎದ್ದೇಳಿಸ್ಬೇಕಾರೆ ಯಾಕೆ? ರೈಟ್, ನೆಗೆಟಿವ್ ಎನರ್ಜಿ. ಅದಾದ್ಮೇಲೆ ಏನಾಗುತ್ತೆ? ಬೆಳಗ್ಗೆ 7 ಗಂಟೆಗೆ ಎದ್ದೇಳ್ತಾನೆ. ನೀ ಏನ್ ಹೇಳ್ತೀಯ 7 ಗಂಟೆಗೆ? जल्दी जाओ, जल्दी जाओ, कहाँ जाना है? बाथरूम जाओ, कक्का करो, बाथरूम जाओ, बाथरूम जाओ, कक्का मारो, कक्का मारो. सो पहले हम समझना है ना, क्या है ना, एक कक्का है ना, ಅದು ಯಾವಾಗ ಬರ್ತದೋ ಅದು ಅವಾಗ ಬರ್ತದೆ. ನಾನು ಇವಾಗ ಆ ಹುಡುಗ ಅಲ್ಲೋಗಿ ಏನ್ ಮಾಡಿರ್ತಾನೆ, ಆ ಹುಡುಗಿ ಅಥವಾ ಆ ಹುಡುಗ ಅಲ್ಲೋಗಿ ಏನ್ ಮಾಡಿ ಟಾಯ್ಲೆಟ್ ರೂಮ್ ಕುತ್ಕೊಂಡ್ಬಿಟ್ಟು ಆಟ ಆಡ್, ನೀರ್ನಾಗ ಆಟ ಆಡ್ತಾನೆ. ನೀ ಏನ್ ಮಾಡ್ತಿರ್ತಿ? ಚಪಾತಿ ಮಾಡ್ತಿರ್ತಿ, ರೈಟ್? ಅವಾಗ ನೀನೇನ್ ಹೇಳ್ತಿ? ಜಲ್ದಿ ಕರೋ, ಆಯ್ತಾ, ಬೇಗ ಮಾಡು. ಅವನೇನ್ ಹೇಳ್ತಾನೆ? ಅಮ್ಮ ಬರವಲ್ದು, ನೈ ಆ ರಹಾ ಹೈ. ನೀನೇನ್ ಹೇಳ್ತಿ? ಆತಾ ಹೈ, ಕರೋ ಜಲ್ದಿ ಕರೋ, ರೈಟ್? ಇದಾಗ್ತಾ ಇರೋದ. ಆಮೇಲೆ ಇನ್ನೊಂದು ಮಗು ಇರುತ್ತೆ, ಇನ್ನೊಂದು ಅಪ್ಪ ಇರ್ತ. ಸೊ ಆಮೇಲೆ ಹೋಗ್ಬಿಡ್ತಿ, ಹೋಗಿ ನೀನೇ ವಾಶ್ ಮಾಡ್ತಿ, ನೀನೇ ಬರ್ತಿ. ಅದಾದ್ಮೇಲೆ ಏನ್ ಮಾಡ್ತಿ? ಚಪಾತಿ ಮಾಡ್ತಿ, ಟಿಫನ್ ಕರ್ ಕಟ್ತಿ, ಸಣ್ಣ ಹುಡುಗನ್ ಕಟ್ತಿ, ದೊಡ್ಡ ಹುಡುಗನ್ ಕಟ್ತಿ, ಗಂಡನಿಗೆ ಕಟ್ತಿ, ರೈಟ್? ಸೊ ಅದಾದ್ಮೇಲೆ ಏನ್ ಮಾಡ್ತಿ? ಎಲ್ಲ ರೆಡಿ ಮಾಡಿರ್ತಿ. ಏನೇನ್ ಹಾಕಿ ನೋಡು, ನಿನ್ ಮಗಳಿಗೆ ಏನೇನ್ ಹಾಕಿಯಾ? ಒಳಗಡೆ ಟೈಟ್ಸ್ ಹಾಕಿದ್ಯಾ, ಸ್ಕರ್ಟ್ ಹಾಕಿದ್ಯಾ, ರೈಟ್? ಮೇಲೆ ಶರ್ಟ್ ಹಾಕಿದ್ಯಾ, ಟೈ ಹಾಕಿದ್ಯಾ, ಕೋಟ್ ಹಾಕಿದ್ಯಾ, ಎರಡು ಜುಟ್ಟು ಹಾಕಿ ಹಿಂಗ್ ತಲೆ ಬಾಚಕತ್ತೀಯಾ. ಆ ಕಡೆಯಿಂದ ಬಸ್ ಬರಕತ್ತೈತಿ, ಪೋ ಪೋ ಅಂತ ಬಸ್ ಸೌಂಡ್ ಆಗತೈತಿ, ಈ ಕಡೆ ಹಿಂಗ್ ತಲೆ ಬಾಚ್ತಾ ಇದೀಯಾ, ರೈಟ್? ಇವಾಗ ಹುಡುಗಿ ಅಂತ, ಅಮ್ಮ ಕಕ್ಕ ನೀನೇನ್ ಹಾಕಿದ್ಯಮ್ಮ, ರೈಟ್? ಇವಾಗ ಏನಾಯ್ತು ಸ್ಟಾರ್ಟ್ ಆಯ್ತು? ಹೇಳಿಲ್ಲ ನಿನಗೆ ಅವಾಗ್ಲೇ ಮಾಡಂತಂದಿನಿ, ದಿನ ಹಿಂಗ ಮಾಡ್ತೀಯ, ಗೊತ್ತಾಗತ್ತಿಲ್ಲ. ನಡಿ ಹೊರಗೆ, ಏನ್ ಕಾಡ್ದವ ಹಾಳದವು, ನನ್ಗೆ ಸಾಕಾಗ್ಬಿಡೋದು ಇವ್ರ ಕಾಲಾಗ, ನಡಿ ಒಳಗ. ಒಳಗೋಯ್ತು, ಬೈಕೊಂಡು ಈಕಂತ ತೊಳಿತೋ ಇಲ್ಲೋ ನೀನ ಹಿಂಗ ಅಂದು ಮತ್ತೆ ತಗೊಂಡ್ಬಿಟ್ಟು ಆ ಹುಡುಗನ್ ಮತ್ತೆ ಎಲ್ಲ ಹಾಕ್ಸ್ಕೊಂಡು ಅವು ವ್ಯಾನಿಗೆ ಏನಂತೀಯ ನೀನು? ಬಸ್ನ ನಿಲ್ಸೋಕೆ ಏನಂತೀಯ? ಯಾರಿಗೂ ನಿನ್ ಫ್ರೆಂಡ್ ಇರ್ತಾರ ಕೆಳಗಡೆ, ಏ ಹೇಳಿ ಹೇಳಿ ಬರ್ತಾ ಬರಕತ್ತ, ಅಣ್ಣ ಅಣ್ಣ ನಿಲ್ಸೋಣ ಬರ್ತಾ, ಹೇಳ ಹೇಳ ಗಂಗಮ್ಮ ಹೇಳು ಅಂತ ಹೇಳಿ ಬರ್ತು ಬಂತು ಬಂತು, ಓಯ್ ಬಾರೆ ಬೇಗ ಬೇಗ ಬಾ ಬಾ ಅಂತ ನೀನೇ ಬ್ಯಾಗ್ ಇಟ್ಕೊಂಡು, ನೀನೇ ಟಿಫನ್ ಬಾಕ್ಸ್ ಇಟ್ಕೊಂಡು, ನೈಟಿ ಮೇಲೆ ಟವಲ್ ಹಾಕೊಂಡ್ಬಿಟ್ಟು ಓಡೋಗಿ, ರೈಟ್? ಒಳಗೆ ಕಳಿಸಿ, ಹಾ ಬಾಯ್. ಆ ಪಕ್ಕದಲ್ಲಿ ಕೇಳ್ತಾರೆ, ಏನಾಯ್ತು ನಿನ್ನೆ ಅದು ಸೀರಿಯಲ್ ಇತ್ತಲ್ಲ ಅಂತ. ಇರು, ಹಾಳಾದ ಒಂದು ಹೋಗಿಲ್ಲ ಬರ್ತಾನೆ, ಹಾಳಾದ ಒಬ್ಬನು ಹೋಗಿಲ್ಲ ಬರ್ತಾನೆ. ಯಾರವನು ಹಾಳಾದವನು? ಹಸ್ಬೆಂಡ್, ರೈಟ್? ಬರ್ತಾ ಇದ್ದ, ರೈಟ್? ಬರ್ತಾ ಇದ್ದ ಹಿಂಗೆ ನಡೀತದಲ್ಲಮ್ಮ, ರೈಟ್? ರೈಟ್. ಏನ್ ಗೊತ್ತಾ? ಹಾ ಹೇಳಲ್ಲ ನೀವು, ಒಳಗಡೆ ಹೇಳ್ತೀವಿ, ರೈಟ್? ತಲೆ ಒಳಗಡೆ, ಬ್ರೈನ್ ಒಳಗಡೆ ಏನ್ ಹಾಕಿದ್ವಿ? ಏನ್ ಹಾಕಿದ್ವಿ? ನೆಗೆಟಿವ್ ಅಲ್ವಾ? ಅದು ಎಷ್ಟು ವರ್ಷ ಹಾಕಿದ್ವಿ ಮೇಡಮ್? ಲಾಸ್ಟ್ 6-7 ಇಯರ್ಸ್ ಇಂದ ಹಾಕಿದ್ವಿ, ರೈಟ್? ಈ ತರ ನೆಗೆಟಿವ್ ಎನರ್ಜಿ ಹಾಕಿರೋ ಮಗು, ನೆಗೆಟಿವ್ ಎನರ್ಜಿನ ಇಟ್ಕೊಂಡಿರೋ ಮಗು ಎಲ್ಲಿ ಬರುತ್ತೆ? ಇವ್ರ ಹತ್ರ ಬರುತ್ತೆ, ಕ್ಲಾಸ್ ರೂಮ್ ಅಲ್ಲಿ, ರೈಟ್? ಇವಾಗ ಹೇಳಿ, ಅಷ್ಟು ಬೆಳಬೆಳಗ್ಗೆನೆ ಅಷ್ಟೊಂದು ನೆಗೆಟಿವ್ ಎನರ್ಜಿನ ಬಿದ್ದ ಮೇಲೆ ಆ ಮಗು ಹೆಂಗ್ ಕಾನ್ಸಂಟ್ರೇಟ್ ಮಾಡುತ್ತೆ, ಹೆಂಗ್ ಫೋಕಸ್ ಮಾಡುತ್ತೆ? ದಿನ ಮತ್ತೆ ಒಂದಿನ ಅಲ್ಲ, ದಿನ. ನೀನ್ ಅದು ಸರಿಲ್ಲ, ನೀ ಇದು ಸರಿಲ್ಲ, ನೀನ್ ಹೇಳಿಲ್ಲ, ಅಕ್ಕನ್ ತರ ಅಲ್ಲ, ಅಣ್ಣನ್ ತರ ಅಲ್ಲ, ಹೊಡಿತೀನಿ ನೋಡು, ಹೊಡೆದ್ಬಿಟ್ಟು ಮತ್ತೆ ಅದು ಮಾಡಿ ಅಳ್ಕೊಂತ ಅಳಬೇಡ, ಮುಚ್ಚಬಾಯಿ. ಹೊಡೆದಿ ಮತ್ತೆ ಅಳಬೇಕು, ನೀನ್ ಹೊಡೆದಿ ಅಂದ್ರೆ ಅಳಬೇಕು, ಮತ್ತೆ ಅಳಬೇಡ, ಮುಚ್ಚಬಾಯಿ, ಹೇಳಿಲ್ಲ ನೀನು ಅಳಬೇಡ, ಉಸಿರು ಬಿಡಂಗಿಲ್ಲ ನೀನು. ಸೊ ದಿನ ಹಿಂಗಾದ್ಮೇಲೆ ಆ ಮಗು ಹೆಂಗ್ ಫೋಕಸ್ ಮಾಡುತ್ತೆ? ಹಂಗಂದ್ರೆ ಇದು ಬದಲಾಗ್ಬೇಕು ಬದಲಾಗಬಾರ್ದು? ಶಿವ ಅದೊಂದು ಡ್ರಾಯಿಂಗ್ ಶೀಟ್ ಹಚ್ಚಿ. ಓಕೆ, ಬದಲಾಗ್ಬೇಕು ಬದಲಾಗಬಾರ್ದು ಹೇಳ. ಇದನ್ನ ಬದಲ್ ಮಾಡ್ಕೋಬೇಕಂದ್ರೆ, ಇದನ್ನ ಸರಿಪಡಿಸ್ಕೋಬೇಕು ಅಂದ್ರೆ, ಓಕೆ, ಇದನ್ನ ಸರಿಪಡಿಸ್ಕೋಬೇಕು ಅಂದ್ರೆ ನೀವು ಇಲ್ಲಿರೋ 50ರಿಂದ 60 ಜನ ಬಂದಿರ, ನೀವು ಎಲ್ಲಮ್ಮ ಟ್ರೈನಿಂಗ್ ಹೋಗಿರಿ?
ಆಯ್ತಾ? ಇಲ್ಲಿ ಕರೆಯೋಕೆ ಫೋರ್ಸ್ ಮಾಡಿ ಕರೆದಿರೋದು. ಪ್ಲೀಸ್ एक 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 10 सला जाओ उसके बाद आप देखो, उसके बाद आपको मन मन पसंद है तो सिट, नहीं तो जाओ. Please please, thank you sir. ಇಲ್ಲಿ ಕರ್ಕೊಂಬರೋಕೆ ನಿಮಗೆ ಫೋರ್ಸ್ ಮಾಡಿ ಕರ್ಕೊಂಬಂದ. ಬರ್ಬೇಕಾದ್ರೆ ಇಬ್ಬಿಬ್ರು ಮಾತಾಡ್ಕೊಂಡ್ ಬಂದಿರ. ಏನಂತ ಅಂದ್ರೆ, ಯಾವಾಗ ಬಿಡ್ತಾವ ಅವ್ನು ಕೇಳು. ಈಗ ನನಗೆ ಕೇಳ್ತೀರಿ ನೀವೇನಂದ್ರೆ, ಎಷ್ಟು ಗಂಟೆ ಮುಗಿಸ್ತೀರಿ ಸರ್, ಯಾವಾಗ ಬಿಡ್ತೀರಿ ಸರ್? ಬಸ್ ಇಲ್ಲ ಸರ್, ಆಟೋ ಇಲ್ಲ ಸರ್. ನಾ ಯಾರಿಗೋಸ್ಕರ ಬಂದಿರೋದು? ನಾ ಹೇಳೋ ಪ್ರಾಬ್ಲಮ್ ಕೇಳ್ಬಿಟ್ರೆ ನಾನು ನಿಮ್ಮ ಮನೆಗೂ ಅವೆಲ್ಲ ಇದಾವ್, ಆದ್ರೆ ನೀವು ಇಷ್ಟು ಜನ ಇದಿರಲ್ಲ ಇಲ್ಲಿ, ಎದ್ರಿಗೆ ಹೇಳುವಲ್ರಿ, ನಿಮ್ಮ ಊರಾಗೂ ಆ ಪ್ರಾಬ್ಲಮ್ ಇದಾವ್. ನಾನು ಯಾಕೆ ಎಷ್ಟು ಊರಿನ ತಿರುಗ್ತೀವಲ್ಲ, ಎಲ್ಲಾ ಪೇರೆಂಟ್ಸ್ ನಮ್ಮ ಹತ್ರ ಹೇಳ್ಕೊಳ್ತಾರೆ ಸಮಸ್ಯೆಗಳನ್ನ. ಇನ್ಫ್ಯಾಕ್ಟ್ ಮಕ್ಕಳ ಸಮಸ್ಯೆಗಳನ್ನ ನಾವು ನೋಡಿದ್ವಿ. ಸೊ ನಾ ಹೇಳೋ ಪ್ರಾಬ್ಲಮ್ಸ್ ಕೇಳ್ಬಿಟ್ರೆ ನೀವು, ಅದಕ್ಕೆ ನನ್ನ ಮಕ್ಕಳನ್ನೆಲ್ಲ ಹೊರ ಕಳ್ಸಿದ್ವು. ಅಮ್ಮ ಕದ ಕದ ಮುಚ್ಚಿ, ಯಾರು ಮಕ್ಕಳಿಲ್ಲಲ್ಲ. ಡ್ರೀಮ್ ಎಲೆವೆನ್ ಇದೆ, ಪಾರಿವಾಳ ಜ್ಯೂಸ್ ಇದೆ, ಡ್ರಗ್ ಇದೆ, ಗಾಂಜಾ ಇದೆ, ಸಿಗರೇಟ್ ಇದೆ, ಸಿನಿಮಾ ಸ್ಟಾರ್ಸ್ ಇದಾರೆ, ಬಿಗ್ ಬಾಸ್ ಇದಾರೆ, ಕಾಮಿಡಿ ಕಿಲಾಡಿಗಳಿದಾವೆ. ಮೇಡಮ್ ಏನ್ ಮಾಡ್ತಾರೆ ಗೊತ್ತಾ ಮೇಡಮ್? ಸುಮ್ನೆ ಫಿಲಮ್ ಹೆಂಗೈತಿ ಅಂತ ಹಿಂಗ್ ನೋಡ್ಕೊಂಡ್ ಬರ್ತಾರಲ್ಲ, ಹಂಗೈತಿ ಹಿಂಗೈತಿ ಅಂತ ಹೇಳ್ತಾರಲ್ಲ, ರಿವ್ಯೂ ಮಾಡ್ತಾರಲ್ಲ, ಅದನ್ನು ದುಡ್ಡು ಕೊಟ್ಟು ಮಾಡಿಸ್ತಾರೆ. ಅವನೇ ಫೇಮಸ್ ಆದ ಇವತ್ತು. ಅರ್ಥ ಆಯ್ತಾ? ಒಳ್ಳೆ ಹುಚ್ಚು ಹಿಡಿಸ್ಲಿಲ್ಲ ಅಂದ್ರೆ ಕೆಟ್ಟ ಹುಚ್ಚು ಹಿಡಿಸೋಕೆ ಹೊರಗಡೆ ಮೊಬೈಲ್ ಜೊತೆಗೆ ಇವರೆಲ್ಲರೂ ಇದ್ದಾರೆ. ಅರ್ಥ ಆಯ್ತಾ? ಸೊ ಹಾಗಾಗಿ ನಾನು ಇಲ್ಲಿ ಕೇಳ್ತಿರೋದೇನಪ್ಪಾ ಅಂತ ಹೇಳಿದ್ರೆ, ನೀವೆಲ್ಲರೂ ಇಲ್ಲಿ ಬಂದಿರೋರು ಯಾರು ಪೇರೆಂಟ್ಸ್ ಬಂದಿರೋ ಇಷ್ಟು ಜನರಲ್ಲಿ ನಾನು ಸ್ವಲ್ಪ ಜೋರಾಗಿ ಹೇಳ್ತೀನಿ ಅಂದ್ರೆ ಭಾಷೆ ನನ್ನ ರಫ್ ಇರುತ್ತೆ, ಬಟ್ ಆದ್ರೆ ನನ್ನ ಇಂಟೆನ್ಷನ್ ಒಳಗಡೆ ಇರೋ ಉದ್ದೇಶ ಒಳ್ಳೇದಿರ್ತಲ್ಲ. ರೈಟ್? ಏನ್ ಮಾಡಕತ್ತೀರಿ ನೀವು? ಒಳ್ಳೆ ಹುಚ್ಚಿಡ್ಸಕ್ ಏನ್ ಮಾಡ್ಸಕತ್ತೀರಮ್ಮ?
ಅವ್ರ ಹತ್ರ ನಿಧಾನವಾಗಿ ಅವ್ರು ಹೇಳೋದು ಫಸ್ಟ್ ನಾವು ಕೇಳಿಸ್ಕೊಂಡು.
ಏನ್ ಮಾಡಿ ಫಸ್ಟು? ಏನ್ ಮಾಡಿ ಇಷ್ಟೊತ್ತು? ಹ? ಏನ್ ಮಾಡಿದಿ ಮೇಡಮ್? ನೋಡ್ಲಿ, ಕೇಳಿಸ್ಕೊಳ್ಳಿ. ಏನ್ ಬೇಡ, ನಮಗೆ ಹುಡುಗರು ಪತ್ರ ಬರ್ತಾರೆ, ಆ ಏಜ್ ಗ್ರೂಪ್ನವರೆಲ್ಲ ತಪ್ಪ ಪತ್ರ ಬರ್ತಾರೆ ನಮಗೆ. ಏನಂತ ಪತ್ರ ಬರ್ತಾರೆ ಗೊತ್ತಾ? ನೋಡ್ರಿ, ಕೇಳಿಸ್ತೀರಿ. ಅಮ್ಮ ಮೇಡಮ್, ಅಮ್ಮ ಕುತ್ಕೊಳ್ಳಮ್ಮ, ಬೇಬೆ ಕುತ್ಕೊಳ್ಳಿ, ಸೌಂಡ್ ಮಾಡಬೇಡಿ. ರೈಟ್? ಈ ಹುಡುಗರು ಪತ್ರ ಬರ್ತಾರೆ, ಏನಂತ ಪತ್ರ ಬರ್ತಾರೆ ಗೊತ್ತಾ? ಅವ್ವ ಅವ್ವ ಅಂದ್ರೆ ದೆವ್ವ, ಅಮ್ಮ ಅಂದ್ರೆ ಕಿರಿಕಿರಿ, ಅಮ್ಮ ಅಂದ್ರೆ ಇರಿಟೇಷನ್, ಅಮ್ಮ ಅಂದ್ರೆ ವಟ ವಟ, ಅಮ್ಮ ಅಂದ್ರೆ ಯಾವಾಗ್ಲೂ ನೆಗೆಟಿವ್. ಅವಳು ಹಂಗೆ ನಿಮ್ ಬಗ್ಗೆ ಬರ್ದಿರೋದು. ಯಾಕೆ ಹೇಳು? ಯಾಕೆ ಹೇಳು ಮೇಡಮ್?
ಇವಾಗ ಬೇಡ ಬೇಡ, ಅದ್ ಮಾಡ್ಬೇಡ, ಇದು ಬೇಡ, ಅದು ಬೇಡ, ಇದು ಬೇಡ, ಅದು ಬೇಡ.
ಗೆಳೆಯರಾಗಕ್ಕಾಗೋದಿಲ್ಲ. ಯಾಕಂತ ನೀವು ಇಷ್ಟು ದಿವಸ ಆಗಿರೋ ದೆವ್ವ, ಈಗ ಹೋಗಿ ಗೆಳೆಯ ಅಂದ್ರೆ ಅಕ್ಸೆಪ್ಟ್ ಮಾಡೋದಿಲ್ಲ. ಸಿ, ಇವಾಗ ಏನ್ ಮಾಡಿ ಅಂದ್ರೆ ಇಷ್ಟು ದಿವಸ ನೀನು ಎಲ್ಲಾ ವಿಚಾರಕ್ಕೂ ಮೇಡಮ್, ಸಣ್ಣ ಸಣ್ಣ ದೊಡ್ಡ ವಿಚಾರ, ಸಣ್ಣ ವಿಚಾರ ಎಲ್ಲದಕ್ಕೂ ಕಿಟಿ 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 ಮಾಡಿ. ಯಾವ ವಿಚಾರ ಇಲ್ಲ, ಹಂಗ್ ಕೂತ್ಕೋಬೇಡ, ಹಿಂಗ್ ಕೂತ್ಕೋಬೇಕು, ಕಾಲು ಹಿಂಗ್ ನಡಿಬೇಡ, ಹಂಗ್ ನಡಿಬೇಕು, ಹಿಂಗ್ ಜಗು ತಿನ್ಬೇಡ, ನಾನು ಹೇಳ್ದಂಗೆ ಜಗು ತಿನ್ನು, ಎರಡು ಚಪಾತಿ ತಿನ್ಬೇಕು, ಸಾರು ಹಚ್ಕೊಂಡ್ ತಿನ್ಬೇಕು, ಅದ್ರ ಜೊತೆ ಹಿಂಗ್ ತಗೊಂಡು ಹಿಂಗ್ ತಿನ್ಬೇಕು, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಜೊಡೆ ಹಿಂಗ್ ಹಾಕ್ಬೇಡ, ಆ ಡ್ರೆಸ್ ತಗೋಬೇಡ, ಈ ಬಟ್ಟೆ ಹಾಕ್ಬೇಡ, ಅದು ಹಾಕೋಬೇಡ, ಹಿಂಗ್ ಹೋಗ್ಬೇಡ, ಎಲ್ಲಾ ವಿಚಾರದಲ್ಲಿ ಹೋಗಿ ಹೇಳಿ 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 ಹೆಂಗಾಗಿ ಗೊತ್ತಾ? ಇವಾಗ ನೀವು ಎಲ್ಲಾದ್ರೂ ಒಂದ್ 3 ದಿನ ಊರಿಗೆ ಹೋದ್ರೆ ಅವ್ರು ಇನ್ನೊಂದೆರಡು ದಿನ ಹೋಗಿ ನೀನ್ ಯಾಕೆ ಬಂದೆ ಅಂತ. ನೀ ಮೇಡಮ್ ನೀನೇನ್ ತಿಳ್ಕೊಂಬಿಟ್ಟಿ ಗೊತ್ತಾ? ಸ್ಪೆಷಲಿ ನೀ ಏನ್ ತಿಳ್ಕೊಂಬಿಟ್ಟಿ ಗೊತ್ತಾ? ನಾನಿಲ್ಲ ಅಂದ್ರೆ ಮನಿ ನಡೆಯಲ್ಲ ಅನ್ಕೊಂಬಿಟ್ಟಿ. ನೀನ್ ಇಲ್ದಾಗ ಚೆನ್ನಾಗ್ ನಡೀತೈತಿ. ಹಾ, ನೀನ್ ಇಲ್ದಾಗ ಎಲ್ಲ ಕರೆಕ್ಟ್. ನೀನೇನು ನನ್ನಿಂದಲೇ ಎಲ್ಲ ನಡೀತೈತಿ ಅಂತ ತಿಳ್ಕೊಂಬಿಟ್ಟಿ. ಆಕ್ಚುಲಿ ನೀನ್ ವಾಪಸ್ ಕರೀತಾರ ಅವರು, ನೀನ್ ಮತ್ತೆ ವಾಪಸ್ ಬರ್ತಿ. ಪ್ರೀತಿಯಿಂದ ಕರೆದಿಲ್ಲ ಮೇಡಮ್ ಅವರು. ಕೆಲಸ ಮನಿ ಮಾಡೋರೆಲ್ಲ ಮನಿ ಕೆಲಸ ಎಲ್ಲ ಹಂಗ ಬಿದ್ದವು, ಮತ್ತೆ ಯಾರು ಮಾಡಿಲ್ಲ, ಬಾ ನೀನ್ ಬೇಗ ಬೇಗ ಬಂದ್ ಮಾಡು ಅಂತ. ನಿನಗೆ ಜ್ವರ ಬಂದು ಮಲ್ಕೊಂಡಿದ್ರು ಕೂಡ ಅವ್ರ ಯಜಮಾನ್ರು, ಅಂದ್ರೆ ನಿಮ್ಮ ಯಜಮಾನ್ರು ಮತ್ ನಿನ್ ಮಗಳು ಒಂದ್ ಲೋಟ ನೀನು ಅಕ್ಕಿ ಹಿಟ್ಟು ಅನ್ನ ಮಾಡ್ಕೊಂಡ್ ತಿನ್ನೋದಿಲ್ಲ, ಹೋಟ್ಲಲ್ಲಿ ಆರ್ಡರ್ ಮಾಡ್ಸ್ಕೊಂಡ್ ಬಂದು ತಿಂತಾರೆ. ಅದನ್ನ ನೋಡ್ ನೋಡಿ ಹೊಟ್ಟೆ ಅವ್ರದ್ದು 3 ದಿನಕ್ಕೆ ನೀನ ಮೇಲೆ ಎದ್ದೇಳ್ತಿ. ಅರ್ಥ ಆಯ್ತಾ? ಸೊ ಅಂದ್ರೆ ಇವಾಗ ಏನಾಗಿದೆ ಇಲ್ಲಿ ಅಂದ್ರೆ ನಾನೇನ್ ಕೇಳ್ತೀನಿ, 16ರಿಂದ 17 ವರ್ಷದ ಮಕ್ಕಳ ತಲೆ ಒಳಗಡೆ ಒಳ್ಳೇದೇನ್ ಹಾಕಿರಿ ಮೇಡಮ್ ನೀವು?
ಫ್ರೆಂಡ್ಲಿ ಆಗಿರಬೇಕು, ಮಕ್ಕಳ ಜೊತೆ ಫ್ರೆಂಡ್ಲಿ ಆಗಿರಬೇಕು,
ಹಾ, ಏನ್ ಹಾಕಿರಿ?
ಒಳ್ಳೆತನ,
ಏನ್ ಹಾಕಿರಿ? ಏನ್ ಮಾಡಿರಿ?
ಏನು ಮಾಡಿಲ್ಲ.
ಒಳ್ಳೆತನ, ನೆಗೆಟಿವ್ನ ತೆಗಿಬೇಕು,
ಹಾ?
ಎಲ್ಲ ಓಪನ್ ಆಗಿ ಹೇಳ್ಕೊಡ್ಬೇಕು.
ಏನು ಮಾಡಿಲ್ಲ ಮೇಡಮ್. ಯಾಕೆ ಗೊತ್ತಾ? ನಿಮಗೇನು ಗೊತ್ತಿಲ್ಲ.
ಪಾಸಿಟಿವ್ ಆಗಿರ್ಬೇಕು.
ತಪ್ಪು ತಿಳ್ಕೊಬೇಡಿ, ನಿಮಗೇನು ಗೊತ್ತಿಲ್ಲ. ಯಾಕೆ ಹೇಳು? ಎಲ್ಲಿ ಹೋಗಿರಿ ಇಂಥದ್ದೊಂದು ಟ್ರೈನಿಂಗಿಗೆ? ನನ್ನ ಹತ್ರನೇ ಅಲ್ಲ madam, I am not a best. ನಾನು ಇಷ್ಟು ಹೇಳಕತ್ತೀನಿ ಅಂದ್ರೆ ನಾನು ಬೆಸ್ಟ್ ಇದ್ದೀನಿ, ಪರ್ಫೆಕ್ಟ್ ಇದ್ದೀನಿ ಅದಕ್ಕೆ ನೋ ಮೇಡಮ್, ನನ್ನ ಹತ್ರ ಅಲ್ಲ. So there are many other trainers are there, ತುಂಬಾ ಇದೆ. ಬಟ್ ನೀವು ನನ್ನ ಪ್ರಶ್ನೆ ಇರೋದಂದ್ರೆ, ಇಲ್ಲಿರೋರು ಯಾರು ಪೇರೆಂಟಿಂಗ್ ಟ್ರೈನಿಂಗ್ ಹೋಗಿರಿ, ಪೇರೆಂಟಿಂಗ್ ವರ್ಕ್ಶಾಪ್ ಅಟೆಂಡ್ ಮಾಡಿದೀನಿ, ಆನ್ಲೈನ್ ಪೇರೆಂಟಿಂಗ್ ಕೋರ್ಸ್ ತಗೊಂಡಿದ್ದೀನಿ, ಟೀಚರ್ಸ್ ಟ್ರೈನಿಂಗ್ ಮಾಡಕತ್ತೀನಿ, ಆನ್ಲೈನ್ ಕೋರ್ಸ್ ತಗೊಂಡಿದ್ದೀನಿ, ಯಾರಿದ್ರಿ? ಸೊ ಅರ್ಥ ಮಾಡ್ಕೊಡ್ರಮ್ಮ, ನಿಮ್ ಕಾಲದಲ್ಲಿ ಅಂದ್ರೆ ನಾನು ನೀವು ಸಣ್ಣವರಿದ್ವಲ್ಲ ಅವತ್ತಿನ ಕಾಲದಲ್ಲಿ ಇದು ನಡೀತಿತ್ತು. ಚಲ್ರಾಯ ಚಲ್ನೇದೋ ಚಲ್ನೇದೋ ದೊಡ್ಡಳಾದ್ಮೇಲೆ ಸರಿ ಹೋಗ್ತಾ ಇದ್ರು, ಅದ ಆಯ್ತಮ್ಮ, ನಾವೆಲ್ಲ ದೊಡ್ಡಳಾದ್ಮೇಲೆ ಸರಿ ಹೋಗ್ಬಿಟ್ವಿ. ಇವತ್ತಿನ ಕಾಲದಲ್ಲಿ ಹಂಗಿಲ್ಲ. ನಾನು ಹೇಳ್ತಲ್ಲ ಎಷ್ಟು ಕೆಟ್ಟದ್ ಬಂದಿದೆ ಅಂತ. ಅದಕ್ಕೆ ಎಚ್ಚರ ಆಗ್ರಿ, ಎಚ್ಚರ ಆಗ್ರಿ, ಅವೇರ್ ಆಗ್ರಿ, ಉಡಾಫೆ ತಗೋಬೇಡಿ. ಇಷ್ಟು ದಿವಸ ಆಗಿದ್ದು ಆಯ್ತು, ಇನ್ಮೇಲೆ ನೀವೇನಾದ್ರೂ ಹಿಂಗೆ ಮೈಂಡ್ ಸೆಟ್ ಇತ್ತು ಅಂತ ಹೇಳಿದ್ರೆ, ನಾನು ಹೇಳ್ದಲ್ಲ ಮೇಡಮ್, ಒಂದು 8-10 ಎಕ್ಸಾಂಪಲ್ ಹೇಳ್ದಲ್ಲ, ನಿಮ್ಮೂರಲ್ಲಿ ನಿಮ್ಮ ಮನೆದೊಂದು ಹೇಳ್ತೀನಿ ನೆಕ್ಸ್ಟ್. ನಾನು ಹೆಂಗೇನ್ ಮಾಡಿ ಅಂತ. ಫಸ್ಟ್ ಆಫ್ ಆಲ್ ನಿನಗೆ ಮದುವೆ ವಿಚಾರದಲ್ಲಿ ಬಂದಾಗ ಪ್ರಾಬ್ಲಮ್ ಇತ್ತು. ಒಂದು ಅಪ್ಪ ತೋರಿಸಿದ ಮದುವೆ ಆಗಿದೆ, ಓದ್ತಿದ್ ನೀನು ಅವಾಗ, ಸಣ್ಣ ಏಜ್ ನಿಂದು, ನನ್ನ ಹಿಡಿದು ಮಾಡಿಸಿದ್ರು ಮದುವೆ. ನೀನು ಬೇಡ ಅನ್ನೋಕ್ಕೂ ಆಗ್ಲಿಲ್ಲ, ಬೇಕು ಅನ್ನೋಕ್ಕೂ ಆಗ್ಲಿಲ್ಲ. ಅಷ್ಟರೊಳಗೆ ನೀನು ಒಂದು ಮಗು ಬಂದು, ನೀನೇ ಮೊದಲು ಮಗು, ಅವಾಗ ಒಂದು ಮಗು ಬಂತು. ಸೊ ಹೆಂಗ್ ಸಾಕಿದ್ಯಾ? ಯಾರು ಬಾಣ್ತನ ಮಾಡೋರು ಯಾರು ಇಲ್ಲ, ನಿನ್ ಬಾಡಿ ಬ್ಲಡ್ ಆಗಿಲ್ಲ, ನಿನಗೆ ಊಟ ಸರಿ ಹೋಗಿಲ್ಲ, ರೈಟ್? ನೀನ್ ನೋಡ್ಕೊಳ್ಳೋರು ಯಾರಿಲ್ಲ, ಅತ್ತೆ ಮಾವನ ಮನೇಲಿ ಇದೆಯಾ, ನಿನ್ನ ಹೆಲ್ತ್ ನಿನಗೆ ಸಮಸ್ಯೆ ಆಗಿದೆ. ಹಂಗೆ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಗಂಡ ಯಾರು ಕುಡುಕ ಅಥವಾ ಯಾರ್ದೋ ಏನೋ ಕೆಲಸ, ಸರಿಯಾಗಿ ಸಾಲ. ನೀನು ಹುಡುಗಿನ ಹೆಂಗ್ ಸಾಕಿ ಅಂದ್ರೆ ನಿನಗೆ ಗೊತ್ತು ಹೊಟ್ಟೆ ಉರಿ ಹೆಂಗ್ ಸಾಕಿದ್ಯಾ. ಯಾರು ಏನು ಅಂದಿಲ್ಲಂಗೆ ಬಟ್ಟೆ ತಂದು ನೀನೆಷ್ಟು ಕಾಂಪ್ರಮೈಸ್ ಮಾಡ್ಕೊಂಡು ನಿನ್ನ ಲೈಫ್ನ ಕಾಂಪ್ರಮೈಸ್ ಮಾಡಿ, ನಿನ್ನ ಲೈಫ್ನ ಸ್ಯಾಕ್ರಿಫೈಸ್ ಮಾಡಿ, ನಿನ್ನ ಆಸೆಗಳನ್ನ, ನಿನ್ನ ಸೌಂದರ್ಯನ, ನಿನ್ನ ಬ್ಯೂಟಿನ, ನಿನ್ನ ನೋವನ್ನ, ನಿನ್ನ ಪೇನನ್ನ, ನಿನ್ನ ಹೊಟ್ಟೆನ. ಮೇಡಮ್ ನಿನಗೆ ಮೂರ್ ಮೂರ್ ಸರಿ ಆಪರೇಷನ್ ಮಾಡಿದಾರೆ. ಇಷ್ಟೆಲ್ಲ ಎಷ್ಟು ಕಷ್ಟಪಟ್ಟು ಸಾಕಿ ಅಂತ ಹೇಳಿದ್ರೆ ನಿನಗೆ ಗೊತ್ತು, ಅದು ಬಹಳ ಕಷ್ಟಪಟ್ಟು ಸಾಕಿ. ಅಂತ ಹುಡುಗಿ ಇವತ್ತು 14 ವರ್ಷಕ್ಕೆ ಬಂದಾಗ ನೀನು ಅಷ್ಟು ಕಷ್ಟಪಟ್ಟು ಸಾಕಿದಾಗ ಈ ಹುಡುಗಿ ನಿನ್ನ ದೇವ್ರು ಅನ್ಬೇಕಿತ್ತು. ಇವಾಗ ದೇವ್ರು ಅನ್ನೋಲ್ಲ, ಇವಾಗ ಏನನ್ನಕತ್ತಾಳ, ನೀನ್ ಎದಕ್ಕಾರ ಹೆಂಗ್ ಮಾಡ್ತಿ, ನೀನ್ ಯಾಕಾರ ಹೆಂಗ್ ಮಾಡ್ತಿ, ನೀನ್ ಯಾಕೆ ಮನೇಲಿಂದ ಬಂದಿ? 6ನೇ ಕ್ಲಾಸ್ ದುರ್ಗದಲ್ಲಿ 6ನೇ ಕ್ಲಾಸ್ ಹುಡುಗಿ ಅವ್ರ ಅಮ್ಮಗೆ ಹೇಳ್ತಾಳೆ, ಏನಂತ ಹೇಳ್ತಾಳೆ ಗೊತ್ತಾ? ನೀನು ನಮ್ಮ ಶಾಲಿಗೆ ಬರಬೇಡ, ಯಾಕಂದ್ರೆ ನೀನು ಶಾಲಿಗೆ ಬಂದ್ಬಿಟ್ರೆ ನನಗೆ ಅಸಹ್ಯ ಆಗತಿ, ನೀನ್ ನೋಡೋಕ್ ಚೆನ್ನಾಗಿಲ್ಲ. ಹೊಟ್ಟೆ ಉರಿಯಲ್ಲ? ಅವಮ್ಮ ಹೇಳ್ಕೊಂಡು ಅಳುವಾಗ ನಮಗೆ ಕಣ್ಣಲ್ಲಿ ಬರ್ತಾ, ಅಯ್ಯೋ ಪಾಪ ಯಾಕೆ ನೋಡಕ್ ಚೆನ್ನಾಗಿಲ್ಲ, ಹೌದು ಬಂಗಾಗೈತಿ, ಮುಖ ಎಲ್ಲ ಕಪ್ಪಾಗೈತಿ, ಅರ್ಥ ಮಾಡಿ ಯಾಕೆ ಅದು ಎಲ್ಲ ಯಾರಿಗೋಸ್ಕರ ಆಗಿದ್ದು? ಆ ಹುಡುಗಿನ ಸಾಕಕ್ಕೋಸ್ಕರ ಇವಳು ಕೂಲಿಗೆ ಹೋಗಿದ್ದು, ಗಂಡ ಇನ್ನೊಂದು ಮದುವೆ ಆಗಿ ಹೋಗಿದ್ದು. ನಾನು ಹಾಗಾದ್ರೆ ಇಷ್ಟು ಕಷ್ಟದಲ್ಲಿ ಸಾಕಿ ಅದೆಲ್ಲ ಮಾಡಿದಾಗ ಇವತ್ತು ನಮ್ಮ ಮಕ್ಳು ಏನ್ ಮಾಡಕತ್ತಾರ, ಯಾಕೆ ಹಿಂಗಾಗ್ಬಿಡ್ತು? ಸೊ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಶಾಲೆಗಳು ಈ ತರ ಏನಾರ ಕಾರ್ಯಕ್ರಮ ಮಾಡ್ತೀವಿ ಅಂತ ಕರೆದಾಗ ನೀವಾದ್ರೂ ಎಲ್ಲಿ ಹೋಗಿಲ್ಲ ಅಂದ್ರೆ ದಯಮಾಡಿ ಇಲ್ಲಿ ಬನ್ನಿ, ರೆಸ್ಪೆಕ್ಟ್ ಮಾಡಿ ಶಾಲೆಗೆ ಬನ್ನಿ, ಇಲ್ಲಿ ತಿಳ್ಕೊಳ್ಳಿ, ವಿಚಾರ ತಿಳ್ಕೊಳ್ಳಿ. ಇಲ್ಲಿ ನೀವು ಬರ್ಲಿಲ್ಲ ಅಂದ್ರೆ ಮೇಡಮ್ ಎಲ್ಲಿ ಹೋಗ್ತೀರಿ ಮೇಡಮ್? ಇವತ್ತು ನೀವು ಇಲ್ಲಿ ಬಂದಿಲ್ಲ ಅಂದ್ರೆ ಎಲ್ಲಿ ಹೋಗ್ತೀರಿ? ಎಲ್ಲಿ ಹೇಳ್ಕೊಡ್ತಾರೆ ನಿಮ್ಗೆ? ನಾನ್ ಬಂದು ನಿಮ್ಮ ಮನೆಗೆ ಹೇಳ್ಕೊಡಕ್ಕಾಗತ್ತಾ? ಆಗೋದಿಲ್ಲ ಮೇಡಮ್. ನಮ್ಮ ಹುಡುಗರು ಯಾರ ಜೊತೆ ಕಾಂಪಿಟೇಟ್ ಮಾಡ್ಬೇಕು ಗೊತ್ತಾ? ಬೆಂಗಳೂರು ಮಕ್ಳ ಜೊತೆ ಕಾಂಪಿಟೇಟ್ ಮಾಡ್ಬೇಕು, ಸಾವ್ಕಾರ ಮಂದಿ ಜೊತೆ ಕಾಂಪಿಟೇಟ್ ಮಾಡ್ಬೇಕು, ದುಡ್ಡಿದ್ದವನ್ ಜೊತೆ ಕಾಂಪಿಟೇಟ್ ಮಾಡ್ಬೇಕು. ಈ ತರ ಓದು ಓದಿಸ್ಕೊಂಡ್ರೆ, ಈ ತರ ವಾತಾವರಣ ಇದ್ರೆ, ನಿಮ್ಮ ಮನಸ್ಥಿತಿ ಈ ತರ ಮೈಂಡ್ ಸೆಟ್ ಇದ್ರೆ ಮುಂದೆ ನಮ್ಮ ಹುಡುಗರು ಆ ಲೆವೆಲಿಗೆ ಕಾಂಪಿಟೇಟ್ ಮಾಡಕ್ ಆಗಲ್ಲ. ಓದಿ ಒಕ್ಕಾಲು ಓದಿದ್ದು ಉದ್ಧಾರ ಆಗ್ಲಿಲ್ಲ, ಈತ ಖಾಲಿ ಇದ್ದದ್ದು ಮನಿ ಕೆಲಸನೂ ಮಾಡ್ಲಿಲ್ಲ, ಓದಿದ್ದು ಮಾಡ್ಲಿಲ್ಲ, ಈತ ಮನಿ ಕೆಲಸನೂ ಮಾಡ್ಲಿಲ್ಲ. ಜೊತೆಗೆ ಏನ್ ಬಂತು? ಒಂದ್ ಚಟ ಬಂತು, ಎಣ್ಣೆ, ಡ್ರಗ್ಸು, ಸಿಗರೇಟು, ಒಂದ್ ಚಟ, ಇಲ್ಲ ಲವ್, ಇಲ್ಲ ಮೊಬೈಲು ಚಟ. ಅದನ್ನಾರ ಮಾಡಿಲ್ಲ, ಇದನ್ನಾರ ಮಾಡಿಲ್ಲ, ಮಧ್ಯೆ ಒಂದ್ ಚಟ ಬಂದ್ಬಿಟ್ಟು ಏನಾಯ್ತು? ಮುಗೀತು. 20-26 ವರ್ಷ ಆಗಿದ್ದಾರೆ ಹುಡುಗರು, ನೀವೇ ರೊಕ್ಕ ಕೊಡಕತ್ತೀರಿ.
ಸೊ ಹಿಂಗಾಗ್ಬಾರ್ದು ಅಂದ್ರೆ ನೀವು ಇಲ್ಲಿ ಯಾರು ಬಂದಿದ್ದೀರೋ ನೀವು ಎಚ್ಚರ ಆಗ್ಬೇಕು, ಎಚ್ಚರ ಆಗ್ಬೇಕು. ಸೊ ನನಗಂತೂ ಒಂದು ವಿಚಾರ ಬೇಸರದ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ನೀವು ಮೊದಲ ಫಸ್ಟ್ ಆಫ್ ಆಲ್ ನಾವು ಎಲ್ಲೇ ಹೋಗ್ಲಿ, ಏನಪ್ಪಾ ಅಂದ್ರೆ ನಾವು ಎಲ್ಲೇ ಹೋದ್ರು ಕೂಡ ನಮ್ಮ ತರಬೇತಿಗಳು ಶುರು ಆಗೋದು 10 ಗಂಟೆಗಳಿರ್ತಾರೆ. ಮ್ಯಾಕ್ಸ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೆ 11 ಗಂಟೆ ಒಳಗೆ ಶುರು ಆಗ್ತವೆ. ಬಟ್ ಇಲ್ಲಿ ಎಷ್ಟು ಗಂಟೆಗೆ ಶುರು ಆಯ್ತು? 12ಗೆ ಶುರು ಆಯ್ತು. ನಾನು ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿದ್ದೀನಿ ಇಲ್ಲಿ? 9:50ಕ್ಕೆ ಬಂದಿದ್ದೀನಿ. ನಾನು ಬಂದಿದ್ದೆ ಲೇಟ್ ಅಂತಾನೆ ಬಂದಿದ್ದೀನಿ, ರೈಟ್? ಬಂದು ನೋಡಿದಾಗ ಗೊತ್ತಾಯ್ತು, ಇಲ್ಲ ಇದು ವಾತಾವರಣನೇ ಬೇರೆ ಇದೆ. ನನ್ನಂತ ಯಾರೋ ಬಂದಿದೆ ಅಂದ್ರೆ ನನಗೆ ಬಿಡಬಾರ್ದು ಇವತ್ತು ಮನೆಗೆ ಹೋಗಕ್ ನೀವು. ಆಕ್ಚುಲಿ ನನಗೆ ಬಿಡಬಾರ್ದು ಮನೆಗೆ ಹೋಗಕ. ಬಟ್ ಇವಾಗ ಹೆಂಗಂದ್ರಿ, ಊಟಕ್ಕೆ ಬಿಡ್ತೀನಲ್ಲ ಅವಾಗ ಬೇಗ ಹೋಗ್ಬಿಡ್ಬೋದಾ ಸರ್? ಈಗ ಒಂದ್ ಸ್ವಲ್ಪ ನೆಕ್ಸ್ಟ್ ಸರಿ ಬಂದಾಗ ಒಂದ್ ಸ್ವಲ್ಪ ಹೇಳ್ಕೊಡ್ರಿ. ಸೊ ಅದನ್ನ ಇನ್ನೊಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ವಿಚಾರ ಅಂತ, ಯಾರೆಲ್ಲ 1972, 1972ಕ್ಕಿಂತ ಮುಂಚೆ ಹುಟ್ಟಿದಾರೋ, ಅದಕ್ಕಿಂತ ಮುಂಚೆ ಹುಟ್ಟಿದಾರೋ ಇವರಿಗೆ ಜನರೇಷನ್ ಎಕ್ಸ್ ಅಂತ ಕರೀತಾರೆ. ಏನಂತ ಕರೀತಾರೆ?